Hi friends, welcome to my channel. ಇದು ನೋಡಿ, ಹೀರೆಕಾಯಿ ಪಲ್ಯಗೆ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಟೊಮೆಟೊ, ಒಂದು 5 ಹಸಿಮೆಣಸಿನ್ಕಾಯಿ ಮತ್ತು ಹೀರೆಕಾಯಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕಳೆ ಬೀಜ ಮತ್ತು ಹುಚ್ಚೆಳ್ಳುನ ಹುರ್ಕೊಬೇಕು ಇವಾಗ ಗ್ಯಾಸ್ ಮೇಲೆ. ಗ್ಯಾಸ್ ಈಗ ಹಂಚ್ಕೊಳ್ತಾ ಇದ್ದೀನಿ. ಆಮೇಲೆ ಕಡಲೆ ಬೀಜ ಒಂದು ಸ್ವಲ್ಪ ಇಷ್ಟು ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕೆಂಪಗೆ ಬರೋ ಥರ ಹುರ್ಕೊಬೇಕು. ಮತ್ತು ಇದು ಹುರಿದಿದ್ದಾದಮೇಲೆ ಒಂದು ತಟ್ಟೆಗೆ ತೊಗೊಂಡು ಆಮೇಲೆ ಹುಚ್ಚೆಳ್ಳು ಹುರ್ಕೊಳ್ಳೋಣ. ಒಳ್ಳೆ ತುಂಬಾ ಟೇಸ್ಟಿ ಕಾಂಬಿನೇಷನ್ ಅಂತ ಹೇಳ್ಬೋದು. ಈ ಹುಚ್ಚೆಳ್ಳು ತಿನ್ನೋದ್ರಿಂದನೂ ನಮಗೆ ಸೊಂಟ ನೋವು ಇದೆಲ್ಲನೂ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ಕಡಲೆ ಬೀಜನ ಫುಲ್ಲು ಹುರ್ಕೊಳ್ಳೋಣ. ಈಗ ಕೆಂಪು ಹುರ್ಕೊಂಡಿದ್ದೀನಿ. ಹುರ್ಕೊಂಡಿದ್ದಾದಮೇಲೆ ಇದರೊಳಗಡೆನೆ ಕಡಲೆ ಬೀಜ ಹೀಟ್ ಆಗಿದೆಯಲ್ವ, ಇದರಲ್ಲೇ 2 ಸ್ಪೂನ್ ಆಗೋಷ್ಟು ಹುಚ್ಚೆಳ್ಳು ಹಾಕೋಣ. ಇದೇನು ಜಾಸ್ತಿ ಉರಿಯೋಷ್ಟೇನಿಲ್ಲ. 2 ಸ್ಪೂನ್ ಹಾಕ್ಕೊಂಡು 3 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ ನೀವು ಕೂಡ. ಇದನ್ನು ಹುರಿದ್ಬಿಟ್ಟು ಆರಕ್ಕೆ ಅಂದ್ಬಿಟ್ಟು ಸೈಡಲ್ಲಿ ಇಟ್ಕೊಂಡು ಎಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಇದು ಹಿಂಗೆ ಚಿಟಪಟ ಅಂತ ಹೊಡಿತಾ ಇದೆ. ಹುಚ್ಚೆಳ್ಳು ಇವಾಗ ಸಿಗೋದೇ ಕಷ್ಟ. ನಾವು ಘಾಟಿಗೆ ಹೋದಾಗ ತೊಗೊಂಡು ಬಂದಿದ್ರಿ ಇದು. ಅಲ್ಲಿ ಎಲ್ಲ ಪ್ರತಿಯೊಂದು ವಸ್ತು ಸಿಗುತ್ತೆ ನೋಡಿ. ಈ ಕಡೆ ಇವಾಗ ಕಮ್ಮಿ, ಯಾರೂ ಅಷ್ಟು ಬೆಳೆಯೋದಿಲ್ಲ. ಹುಚ್ಚೆಳ್ಳು ಚಟ್ನಿ, ರಾಗಿ ರೊಟ್ಟಿ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಈಗ ಚಿಟಪಟ ಅಂತ ಇದೆಯಲ್ಲ, ಈಗ ಸಾಕು. ಹೆವಿ ಏನು ಬಿಸಿ ಮಾಡ್ಕೊಳ್ಳೋದು ಬೇಡ. ಮತ್ತು ಆಫ್ ಮಾಡಿಬಿಟ್ಟು ಸೈಡಲ್ಲಿ ಆರಕ್ಕೆ ಇಟ್ಬಿಡೋಣ. ಈಗ ಫ್ರೈ ಮಾಡಿಕೊಂಡು ಸೈಡ್ಗೆ ಇಡ್ತಾಯಿದ್ದೀನಿ ಇದನ್ನು. ಮತ್ತು ಈಗ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಮತ್ತು ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಈಗ ಆಯಿಲ್ ಹಾಕ್ಕೊಳ್ಳೋಣ. ಜಾಸ್ತಿ ಏನು ಆಯಿಲ್ ಹಾಕ್ಕೊಳ್ಳೋದು ಬೇಡ. ನಾನು ಇನ್ನೂ ತುಪ್ಪ ತೊಗೊಂಬಂದಿಲ್ಲ, ಅದಕ್ಕೆ ಈಗ ಒಂದು ಈ ಸ್ಪೂನಲ್ಲಿ ಒಂದು ಸ್ಪೂನ್ ಆಗೋಷ್ಟು ಮಾತ್ರ ಆಯಿಲ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಹಾಕ್ಕೊಳಂಗಿಲ್ಲ ಡಯಟಲ್ಲಿದ್ದರೆ. ಇನ್ನೂ ತುಪ್ಪ ಇದ್ದರೆ 2 ಸ್ಪೂನ್ ಹಾಕ್ಕೊಬೋದಿತ್ತು. ಮತ್ತು ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಸಾಸಿವೆ ಖಾಲಿ ಆಗಿದೆ, ಅಡ್ಜಸ್ಟ್ ಮಾಡ್ಕೊಬೇಕು. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡೋಣ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಜಾಸ್ತಿ ಏನು ಫ್ರೈ ಆಗೋದು ಬೇಡ, ಸ್ವಲ್ಪ ಲೈಟಾಗಿ ಫ್ರೈ ಆದರೆ ಸಾಕು. ಹೀರೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದು ಫಸ್ಟು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಆಮೇಲೆ ಟೊಮೆಟೊನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇವಾಗ ಇದು ಈರುಳ್ಳಿನೂ ಮತ್ತು ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ. ನನ್ನ ಮಗನ ಬಂದು ಅಡುಗೆ ಮನೇಲಿ ಕೂತ್ಕೊಂಡು ಏನು ಮಾಡ್ತಾವನೆ ನೋಡ್ರಿ. ಏನು ತೀಟೆ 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 ಯಾಕೆ ಹೇಳ್ತೀರಾ? ಹಾಂ, ಫ್ರೈ ಮಾಡ್ಕೊಳ್ಳೋಣ. ಈಗ ಟೊಮಾಟೊ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಪರವಾಗಿಲ್ಲ. ಟೊಮೆಟೊ ಫ್ರೈ ಆಗ್ತಾಯಿದೆ. ಹೀರೆಕಾಯಿ ಕೊಡಪ್ಪ ಲೋಕ. ಈಗ ಹೀರೆಕಾಯಿ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲಿಯಲ್ಲಿ ಹಾಕ್ಕೊಳ್ಳೋಣ. ಬೇರೆ ಹೀರೆಕಾಯಿನೇ, ಬೇಳೆ ಗೀಳೆ ಬೇಳೆ ಏನೂ ಹಾಕಿಲ್ಲ. ಬೇಳೆ ಏನು ಬೇಡ, ಬೇರೆ ಹೀರೆಕಾಯಿ ಪಲ್ಯನೇ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಬೇರೆ ಹೀರೆಕಾಯಿ ಮಾತ್ರ. ಮತ್ತು ನಾವು ಜಾಸ್ತಿ ತೊಗರಿ ಬೇಳೆನೂ ತಿನ್ನಬಾರ್ದು. ಹೆಸ್ರುಕಾಳು ಜಾಸ್ತಿ, ಹೆಸ್ರುಕಾಳು, ಹೆಸರುಬೇಳೆ, ಈ ಥರ ಹುರುಳಿಕಾಳು ಈ ಥರದ್ದು ಜಾಸ್ತಿ ಡಾಕ್ಟ್ರು ನಮ್ಗೆ ಸಜೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಜಾಸ್ತಿ ಪೋಷಕಾಂಶಗಳು ಎಲ್ಲ ಚೆನ್ನಾಗಿರುತ್ತಂತೆ. ನೋಡಿ, ಇವಾಗ ನಮ್ಮ ಕಡೆ ಸ್ವಲ್ಪ ಹೇಳ್ಬೇಕಂದ್ರೆ ಹುರುಳಿಕಾಳು ಕಮ್ಮಿನೇ ಯೂಸ್ ಮಾಡ್ತೀರಿ ಅನ್ಬೋದು. ಉತ್ತರ ಕರ್ನಾಟಕ ಕಡೆ ಎಲ್ಲ ಚೆನ್ನಾಗಿ ಯೂಸ್ ಮಾಡ್ಕೊಂಡು ತಿಂತಾರೆ ನೋಡಿ, ಅದಕ್ಕೆ ಅವರು ಅಷ್ಟು ಸ್ಟ್ರೆಂತಾಗಿದ್ದಾರೆ. ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳೋಣ. ಸಾಲ್ಟ್ ನೀವೇನಾನ ಖಾರ ಸಾಕಾಗಿಲ್ಲ ಅಂದರೆ ಒಂದು ಪಕ್ಷ ಬೇರೆ ಇದು ಸಾಂಬಾರು ಪುಡಿನೂ ಯೂಸ್ ಮಾಡ್ಕೊಬೋದು. ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದರೆ ಸಾಂಬಾರು ಪುಡಿನೇ ಯೂಸ್ ಮಾಡ್ಬೋದು.
ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ನಿಮಗೆ ಬೇಕಾದರೆ ಹಾಕ್ಕೊಬೋದು, ಬೇಡ ಅಂದರೆ ಪರವಾಗಿಲ್ಲ. ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಹೀರೆಕಾಯಿ ಎಲ್ಲ ನೀರು ಬಿಟ್ಟಿದೆ ಇದರಲ್ಲೇ. ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಇದರಲ್ಲೇ ನೀರು ಬಿಟ್ಕೊಂಡಿದೆ. ಮತ್ತು ಒಂದು ತಟ್ಟೆ ಮುಚ್ಚಿಬಿಟ್ಟು ಬೇಯಿಸೋಕೆ ಬಿಡೋಣ. ನನ್ನ ಮಗನ ಕಾಟ ನೋಡ್ರಿ ಏನು ಮಾಡ್ತಾವನಂತ. ಕಡಲೆ ಬೀಜನೂ ಹುಚ್ಚೆಳ್ಳು ಪೌಡ್ರು ಮಾಡಿಟ್ಟಿದ್ರೆ ಅದನ್ನು ತಿಂತಾವನೆ ಬಂದ್ಬಿಟ್ಟು. ಹಾಂ, ಎಲ್ಲ ತಿಂದು ತಿಂದು ಇಕ್ಬಿಡೋದು, ಖಾಲಿ ಮಾಡಾಕೋದು ಬೇಗ ಬೇಗ. ಓದ್ಕೊಳ್ಳೋ ಬರ್ಕೊಳ್ಳೋ ಅಂದರೆ ಬಂದಿಲ್ಲ, ಅಡುಗೆ ಮನೇಲಿ ಕೂತವನು. ನಾನು ಮಾಡ್ತೀನಿ ಅಡುಗೆ ಅಂತೇಳ್ಬಿಟ್ಟು. ಈಗ ನೀರೆಲ್ಲ ಎಳ್ಕೊಂಡು ಗಟ್ಟಿಯಾಗಿದೆ. ಇದಕ್ಕೆ ನಾವು ಆವಾಗಲೇ ಹುಚ್ಚೆಳ್ಳು ಮತ್ತು ಕಡಲೆ ಬೀಜನ ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಈಗ ಹಾಕೋಣ. ಆವಾಗಲೇ ಕಡಲೆ ಬೀಜ ಮತ್ತು ಹುಚ್ಚೆಳ್ಳು ಹುರ್ಕೊಂಡ್ರೆ ಪೌಡ್ರ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ. ಹಾಕಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪು. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಮುಂಚೆ ಈ ಥರ ಹಾಕ್ಕೊಂಡ್ರೆ ಸರಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಗಮ್ ಅಂತ ಹುಚ್ಚೆಳ್ದು ಮತ್ತು ಕಡಲೆ ಬೀಜ ಸ್ಮೆಲ್ ಘಮ ಘಮ ಅಂತ ಇದೆ. ನೋಡಿ, ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ನೀವು ಮಿಸ್ ಮಾಡದೆ ನಿಮ್ಮ ಮನೇಲಿ ಟ್ರೈ ಮಾಡಿ, ಓಕೆನಾ ಫ್ರೆಂಡ್ಸ್? ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋದು ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ಬೇಕು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಓಕೆ? ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ರೆಡಿ ಆಯಿತು ಆಲ್ರೆಡಿ. ನೋಡಿ, ಸೂಪರಾಗಿರುತ್ತೆ. ಮುದ್ದೆ ಜೊತೆ, ಬೇಳೆ ಸಾರು, ರಸಮ್ಮು, ಏನದ್ರ ಜೊತೆ ಆದರೂ ಚೆನ್ನಾಗಿರುತ್ತೆ. ಇದರಲ್ಲಿ ಕಡಲೆ ಬೀಜ ಎಲ್ಲ ಹಾಕಿರೋದ್ರಿಂದ ನಮಗೆ ಪ್ರೋಟೀನ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ, ರೆಡಿ ಆಯಿತು. ನೀವು ನಿಮ್ಮ ಮನೇಲಿ ಮಾಡಿ ತಿಂದು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಬಿಸಿ ಬಿಸಿ ಹೀರೆಕಾಯಿ ಪಲ್ಯ ರೆಡಿ. ಒಂದು ಸತಿ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಓಕೆನಾ ಫ್ರೆಂಡ್? ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಪ್ಲೀಸ್. Okay, bye.